चोर है भाई, चोर है, चोर है भाई, चोर है।
ಶಾಸಕ ಅಭಯ್ ವಿರುದ್ಧ ಅನ್ನದಾತನ ಆಕ್ರೋಶ. ಬೆಳಗಾವಿ ಬಿಜೆಪಿ ಶಾಸಕ ಅಭಯ್ ಪಾಟೀಲ್ ವಿರುದ್ಧ ಕೆಲ ದಿನಗಳ ಹಿಂದೆ ಅಕ್ರಮ ಆಸ್ತಿ ಗಳಿಕೆ ಆರೋಪ ಕೇಳಿ ಬಂದಿತ್ತು. ಅದರ ಬೆನ್ನಲ್ಲೇ ರೈತರ ಕೃಷಿ ಭೂಮಿ ಕಬಳಿಕೆ ಆರೋಪ ಅವರ ಮೇಲೆ ಕೇಳಿ ಬಂದಿದ್ದು, ನ್ಯಾಯಕ್ಕಾಗಿ ಭೂಮಿ ಕಳೆದುಕೊಂಡ ರೈತರು ಶುಕ್ರವಾರ ಪೊಲೀಸ್ ಆಯುಕ್ತರ ಕಚೇರಿಗೆ ಮುತ್ತಿಗೆ ಹಾಕಿ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಬೆಳಗಾವಿ ತಾಲೂಕಿನ ಕಾದರ್ವಾಡಿ ಗ್ರಾಮದಲ್ಲಿ ಮುನ್ನೂರ ಅರವತ್ತು ಎಕರೆ ಜಮೀನಿನಲ್ಲಿ ಒಟ್ಟು ಮುನ್ನೂರ ಐವತ್ತೈದು ಎಕರೆ ಮಾಲೀಕರಿಗೆ ಬುಡಾದಿಂದ ಅಭಯ್ ಪಾಟೀಲ್ ಕಬಳಿಕೆ ಮಾಡಿದ್ದಾರೆಂದು ದೂರಿದರು. ವರದಿಗಾರರು ವಿಠಲ್ ಭಜಂತ್ರಿ, UK first news, Belagavi.
ಮುಂದಾಗಿ ಇದು ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಮ್ಯಾಲೆ ನಿಮ್ಮ ವಡಗಾಂವ್ ಪೊಲೀಸ್ ಸ್ಟೇಷನ್ ಒಳಗಡೆ ಕಂಪ್ಲೇಂಟನ್ನು ಮಾಡ್ತಾ ಇದ್ದಾರೆ.